ಹಾಯ್, ಎಲ್ಲರಿಗೂ ನಮಸ್ಕಾರ. ಒಂದು ಸಿನಿಮಾದ್ದು ಆಂಟಿಸಿಪೇಷನ್ ಇರ್ತೈತಲ್ಲ, ಅಂದರೆ ಈಗ ಅಧ್ಯಕ್ಷ ಅನ್ನುವಂಥ ಪಿಕ್ಚರ್ ಆಗಲಿ, ಅದ್ರದ್ದು ಒಂದು ಕಥಾವಸ್ತುಗೆ ಲಿಂಕ್ ಮಾಡಿಕೊಂಡು Upadhyaksha ಅನ್ನೋ ಒಂದು ಪಿಕ್ಚರ್ ಮಾಡ್ಬೇಕಾದ್ರೆ ಎಕ್ಸ್ಪೆಕ್ಟೇಷನ್ಸು ಜಾಸ್ತಿ ಇರ್ತೈತೆ, ಆಂಟಿಸಿಪೇಷನ್ ಬಿಲ್ಡ್ ಆಗಿರ್ತೈತಿ. ಅದೆಲ್ಲನೂ ಕೂಡ ಸ್ಯಾಟಿಸ್ಫೈ ಮಾಡ್ತು ಪಿಕ್ಚರು. ಚಿಕ್ಕಣ್ಣ ಅವರು ಇವತ್ತು ಹೀರೋ ಆಗಿಲ್ಲ, ಯಾವತ್ತೂ ಹೀರೋ ಆಗ್ಯಾರ ಅವರು. ಎಲ್ಲರೂ ಮನ್ಸಿನಾಗ ಅದಾರ. ಸೀರಿಯಲ್ಸ್ ಮಾಡೋ ಟೈಮಿಂದನೂ ನಾನು ಅವರೊಟ್ಟಿಗೆ ಒಂದು ಸೀರಿಯಲ್ನ ಕೆಲಸ ಮಾಡಿದ್ದೆ ನಾನು. ಆವಾಗಿಂದನೂ ನಾವು ಅವರು ಸ್ಕ್ರೀನ್ ಮ್ಯಾಗ ಬರೋದನ್ನ ಕಾಯ್ತಿರ್ತಿದ್ವಿ, ಅವ್ರನ್ನ ಭಾಳ ಖುಷಿ ಪಟ್ಟು ನೋಡಿದ್ದೀವಿ. ಆ್ಯಂಡ್ ಈ ಸಿನಿಮಾದಲ್ಲೂ ಭಾಳ ಖುಷಿ ಪಡಿಸ್ತಾರೆ. ಆ್ಯಂಡ್ ಅನಿಲ್ ಅವರಿಗೆ ಕಂಗ್ರಾಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಸ್ಕ್ರಿಪ್ಟಲ್ಲಿ ಹ್ಯೂಮರ್ ಚಲೋ ಇರ್ತೈತಿ. ಈ ಸಿನಿಮಾಗೆ ಡೈಲಾಗ್ಸು ಅವರೇ ಬರೆದಿದ್ದಾರೆ. ಎಂಟೈರ್ ಸಿನಿಮಾ ಎಂಟರ್ಟೈನ್ ಮಾಡ್ಕೋತ ಹೋಗ್ತೈತಿ. ಬರುವಂಥ ಪ್ರತಿಯೊಂದು ಪಾತ್ರನೂ, ಕರಿಸುಬ್ಬ ಅವ್ರ ಪಾತ್ರ ಆಗಿರಲಿ, ಧರ್ಮಣ್ಣ ಅವ್ರ ಪಾತ್ರ ಆಗಿರಲಿ, ಅಲ್ಲಿ ಬರುವಂಥ ಪ್ರತಿಯೊಂದು ಪಾತ್ರನೂ ಕೂಡ ಎಂಟರ್ಟೈನ್ ಮಾಡುತ್ತೆ. ಸಿನಿಮಾ ಶುರುವಿಂದ ಕೊನೆ ತನಕನೂ ನಿಮಗೆ ಎಮೋಷನ್ಸ್ ಜೊತೆ ಜೊತೆಗೇನೆ ಭಾಳ ಖುಷಿ ಪಡಿಸ್ಕೊಂತ ಹೋಗುತ್ತೆ. ಆ್ಯಂಡ್ ಚಿಕ್ಕಣ್ಣ ಅವ್ರಿಗೆ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್, ಆ್ಯಂಡ್ ನಿರ್ಮಾಪಕರಿಗೆ ಡಬಲ್ ಕಂಗ್ರ್ಯಾಚುಲೇಷನ್ಸ್. ಒಂದೊಂದು ಸಿನಿಮಾ ಒಂದೊಂದು ಸಿನಿಮಾ ಅತ್ಯದ್ಭುತವಾದ ಸಿನಿಮಾಗಳನ್ನ ಕೊಡ್ತಾ ಬಂದಿದ್ದಾರೆ. ಆ್ಯಂಡ್ ಸ್ಪೆಷಲ್ ಮೆನ್ಷನ್, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮೊದಲನೇ ಪಿಕ್ಚರ್ ಹಂಗೆ ಅನ್ಸೋದಿಲ್ಲ, ಭಾಳ ಆರಾಮ ಇದ್ದಾರೆ ಸ್ಕ್ರೀನ್ನಾಗ, ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಚಿಕ್ಕಣ್ಣ ಅವರ ಜರ್ನಿ ಇದು ಮತ್ತೊಂದು ಜರ್ನಿ ಶುರುವಾಗಿದೆ ಅಂತ ಹೇಳ್ಬೋದು. And we always celebrated him, is a star actor, and congratulations.
Thank you.
ನೋಡಿ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ಕೂತು ಖುಷಿಯಿಂದ ಬಂದು ಒಂದು 3 ಅವರ್ ನಿಮ್ಮನ್ನು ನೀವು ಮರೆತುಕೊಂಡು ಖುಷಿಯಾಗಿ ಹೋಗ್ಬೋದು. Congrats again, all the best team.